ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್.ಎಸ್. sudhindra kumar. ಮುಖ್ಯಾಂಶಗಳು. ಕೆಂಗೇರಿ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಲಕ್ಷ ಪುಷ್ಪಾರ್ಚನೆ. ಗೋ ಬ್ಯಾಕ್ welcome ಶೋಭಕ್ಕ. ಶೋಭಾ V/S ಪ್ರಿಯಾ ಕೃಷ್ಣ ಎಸ್.ಟಿ.ಎಸ್ ನಿಲುವೇನು? ನೀರಿನ ಸಮಸ್ಯೆ ಬಗೆಹರಿಸಲು ಮಹಿಳೆಯರ ಮನವಿ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳವರ 402ನೇ ಪಟ್ಟಾಭಿಷೇಕದ ಹಿನ್ನೆಲೆಯಲ್ಲಿ ಕೆಂಗೇರಿ ಉಪನಗರದ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದಲ್ಲಿ ಭಕ್ತಾದಿಗಳಿಂದಲೇ ಶ್ರೀರಾಮದೇವರ ಪರಿವಾರ ಹಾಗೂ ಶ್ರೀಗಳ ಪಾದುಕೆ ಶ್ರೀ ಪ್ರಹ್ಲಾದ ರಾಜರ ವಿಗ್ರಹಕ್ಕೆ ಲಕ್ಷ ಪುಷ್ಪಾರ್ಚನೆ ನೆರವೇರಿತು. ವೇದಬ್ರಹ್ಮಶ್ರೀ ಪವಮಾನಾಚಾರ್ಯ ಅವರ ಮಂತ್ರ ಸೂಕ್ತದೊಂದಿಗೆ ನಡೆದ ಲಕ್ಷ ಪುಷ್ಪಾರ್ಚನೆಯ ಕಾರ್ಯಕ್ರಮವು
ಸ್ವಾಮಿ ಪುಷ್ಕರಣಿ ತೀರೆ ರಮಯಾ ಸಹ ಮೋದತೆ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀನಿವಾಸಾಯ ತೇ ನಮಃ. ವೆಂಕಟಾದ್ರಿ ಸಮಂ ಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ವೆಂಕಟೇಶ ಸಮೋ ದೇವೋ ನ ಭೂತೋ ನ ಭವಿಷ್ಯತಿ. ಏತೇನ ಸತ್ಯವಾಕ್ಯೇನ ಸರ್ವಾರ್ಥಾನ್ ಸಾಧಯಾಮ್ಯಹಂ. ಇತಿ ಶ್ರೀ ಬ್ರಹ್ಮಾಂಡ ಪುರಾಣೇ ಧರ್ಮನಾರದ ಸಂವಾದೆ ವೆಂಕಟಗಿರಿ ಮಹಾತ್ಮ್ಯೆ ವೆಂಕಟೇಶ ಸ್ತೋತ್ರಂ ಸಂಪೂರ್ಣಂ. ಹರಿ ಓಂ. ಋಷಿರ್ನಾಮ್ನಾಂ ಸಹಸ್ರಸ್ಯ ವೇದವ್ಯಾಸೋ ಮಹಾಮುನಿಃ ಛಂದೋನುಷ್ಠುಪ್ ತದಾ ದೇವೋ ಭಗವಾನ್ ದೇವಕೀಸುತಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ವಿಶ್ವಾಯ ನಮಃ. ಓಂ ಓಂ ವಿಶ್ವಂ ವಿಷ್ಣುರ್ವಷಟ್ಕಾರ.
ಮಠದ ಅಧ್ಯಕ್ಷ ಎಚ್.ಎಸ್. sudhindrakumar ನೇತೃತ್ವದಲ್ಲಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ನಡೆಯಿತು. ಉಪಾಧ್ಯಕ್ಷ ಶ್ರೀನಿವಾಸರಾವ್, ಕಾರ್ಯದರ್ಶಿ ಸುಧೀಂದ್ರ ಭಾರದ್ವಾಜ್, ಜಂಟಿ ಕಾರ್ಯದರ್ಶಿ ಜಯಸಿಂಹ, ಟ್ರಸ್ಟಿಗಳಾದ ವಿಜಯೇಂದ್ರರಾವ್, ಗುರುರಾಜ್ ಮುಜುಮ್ದಾರ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ಗೋ ಬ್ಯಾಕ್ welcome ಶೋಭಕ್ಕ ಇದೀಗ ಚಲಾವಣೆಯಲ್ಲಿರುವ ಸುದ್ದಿ. ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಗೋ ಬ್ಯಾಕ್ ಶೋಭಕ್ಕ ಚಳುವಳಿ ನಿರಂತರವಾಗಿ ನಡೆಯುತ್ತಿದೆ. ಆ ಹಿನ್ನೆಲೆಯಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ welcome Shobhakka ಆಗಲಿದೆ ಎನ್ನುವುದು ಹಲವಾರು ಚರ್ಚೆ.
ತೊಲಗಲಿ, ತೊಲಗಲಿ.
ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆ ಅವರಿಗೆ ಬಿಜೆಪಿಯ ಟಿಕೆಟ್ ನಿರಾಕರಿಸುವ ಸಾಧ್ಯತೆಗಳಿದ್ದು, ಅವರನ್ನು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧಿಸಲು ಅವಕಾಶ ನೀಡಲಾಗುತ್ತಿದೆ ಎನ್ನಲಾಗಿದೆ. ಈ ಹಿಂದೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ಕಾರ್ಯನಿರ್ವಹಿಸಿರುವ ಶೋಭಾ ಕರಂದ್ಲಾಜೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಮತ್ತೆ ಕಣಕ್ಕೆ ಇಳಿಯುವ ಸಾಧ್ಯತೆಗಳಿವೆ. ಒಂದು ಲೋಕಸಭಾ ಕ್ಷೇತ್ರದಿಂದ ಗೋ ಬ್ಯಾಕ್ ಆದರೆ ಮತ್ತೊಂದು ಲೋಕಸಭಾ ಕ್ಷೇತ್ರಕ್ಕೆ welcome Shobhakka. Bengaluru ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಭಾರತೀಯ ಜನತಾ ಪಕ್ಷದಿಂದ ಶೋಭಾ ಕರಂದ್ಲಾಜೆ ಅಭ್ಯರ್ಥಿಯಾಗುವ ಸಂಭವವಿದ್ದು, ಕಾಂಗ್ರೆಸ್ ಪಕ್ಷದಿಂದ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕ ಲೇಔಟ್ ಕೃಷ್ಣಪ್ಪ ಎಂದು ಹೆಸರುವಾಸಿಯಾದ ಮಾಜಿ ಸಚಿವ ಎಂ ಕೃಷ್ಣಪ್ಪನವರ ಸುಪುತ್ರ ಪ್ರಿಯಾ ಕೃಷ್ಣ ಅವರನ್ನು ಕಾಂಗ್ರೆಸ್ ಅಭ್ಯರ್ಥಿಯನ್ನಾಗಿಸುವ ಸಾಧ್ಯತೆಗಳು ಹೆಚ್ಚಾಗಿವೆ. ಕಾಂಗ್ರೆಸ್ ಪಕ್ಷದಿಂದ ಒಂದೇ ಹೆಸರನ್ನು ಹೈಕಮಾಂಡಿಗೆ ರವಾನಿಸಲಾಗಿದೆ. ಬಿಜೆಪಿಯಿಂದ ಶೋಭಾ ಕರಂದ್ಲಾಜೆ, ಕಾಂಗ್ರೆಸ್ನಿಂದ ಪ್ರಿಯಾ ಕೃಷ್ಣ ಸ್ಪರ್ಧೆ ಮಾಡಿದರೆ ಯಶವಂತಪುರ ಕ್ಷೇತ್ರ ಶಾಸಕ ಎಸ್ ಟಿ ಸೋಮಶೇಖರ್ ನಿಲುವೇನು ಎನ್ನುವುದು ಹಲವರ ಚರ್ಚೆಯಾಗುತ್ತಿದೆ. ಬಿಜೆಪಿಗೆ ಮತ ಕೇಳುವುದಿಲ್ಲ, ವ್ಯಕ್ತಿಯನ್ನು ನೋಡಿ ಮತ ಕೇಳುತ್ತೇನೆ ಎಂದು ಈ ಹಿಂದೆ ಹೇಳಿದ್ದ ಸೋಮಶೇಖರ್ ಇದೀಗ ಯಾರ ಪರವಾಗಿ ನಿಲ್ಲುತ್ತಾರೆ ಎನ್ನುವ ಪ್ರಶ್ನೆ ಉದ್ಭವವಾಗಿದೆ. ಲೇಔಟ್ ಕೃಷ್ಣಪ್ಪ ಹಾಗೂ ಪ್ರಿಯಾ ಕೃಷ್ಣ ಅವರ ರಾಜಕೀಯ ಕಾಂಗ್ರೆಸ್ಸಿನ ವಿಚಾರದಲ್ಲಿ ಎಸ್ ಟಿ ಸೋಮಶೇಖರ್ ಅವರಿಗೆ ತುಂಬ ಪ್ರಿಯವಾಗಿ ಏನೂ ಉಳಿದಿಲ್ಲ, ಮನಸ್ಸಿನೊಳಗೆ ಬೇರೆಯದೇ ಭಾವನೆ ಇದೆ ಎನ್ನಲಾಗುತ್ತಿರುವುದರಿಂದ ಸೋಮಶೇಖರ್ ಅವರು ಏನು ನಿಲುವು ತೆಗೆದುಕೊಳ್ಳಬಹುದು ಎನ್ನುವುದು ಯಕ್ಷ ಪ್ರಶ್ನೆಯಾಗಿದೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಉಲ್ಲಾಳ್ ವಾರ್ಡಿನ ಭೈರವನಗರದಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರವಿದ್ದು, ಶೀಘ್ರವೇ ಸರಿಪಡಿಸಬೇಕು ಎಂದು ಕ್ಷೇತ್ರ ಶಾಸಕ ಎಸ್ ಟಿ ಸೋಮಶೇಖರ್ ಅವರಿಗೆ ಅಲ್ಲಿನ ನಿವಾಸಿಗಳು ಮನವಿ ಮಾಡಿದರು. ದುಬಾಸಿಪಾಳ್ಯದ ರೈಲ್ವೆ ಕೆಳ ಸೇತುವೆ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ ಸೋಮಶೇಖರ್ ಅವರನ್ನು ಸುತ್ತುವರೆದ ಮಹಿಳೆಯರು ನೀರಿನ ಸಮಸ್ಯೆಯನ್ನು ವಿವರಿಸಿದರು. ಸರಿಪಡಿಸುವ ಭರವಸೆಯನ್ನು ಸೋಮಶೇಖರ್ ನೀಡಿದರು.
ಕಡೆ ಇಲ್ಲಿ ಬೋರ್ ಈ ರೋಡಲ್ಲಿ ಸರ್ ಯಾವಾಗ್ಲೂ ನೀರ್ ತೊಂದ್ರೆ.
ನಮ್ ರೋಡಲ್ಲೇ
ನಾನು ನಿಮ್ಮ ನಂಬರ್ ತಗೊಂಡಿದ್ದೀನಿ, ಇಂಜಿನಿಯರ್ ತಮ್ಮನ್ನು ಭೇಟಿ ಮಾಡಿ ಹೇಳ್ತೀನಿ. ನಾನೇ ಹೇಳ್ತೀನಿ, ಈಗ ಗಾಡಿ ಬರ್ತಾರೆ, ಒಂದು ಗಾಡಿ ರಿಪೇರಿ ದೊಡ್ಡ ಬಿದಿರ್ಕಲ್ ಹೊಡಿತಾ ಇಲ್ಲ. ಇಲ್ಲಿ ಉಲ್ಲಾಳ್ ಮಾತ್ರ 2-3 ಪಾಯಿಂಟ್ ಮಾಡಿದ್ದಾರೆ, ಇವತ್ತು ಬರ್ತದೆ. ಈ ಭೈರವ ನಗರ ಇವನು ಹೇಳಿದ್ದಾನೆ, ಈಗ ಜ್ಞಾನ ಭಾರತಿಲಿ ಹೇಳಿದ್ದಾನೆ, RR ನಗರ ಲೇಔಟಲ್ಲಿ ಹೇಳಿದ್ದಾನೆ. ಒಂದು ಗಾಡಿ ಪರ್ಟಿಕ್ಯುಲರ್ಗೆ ಉಲ್ಲಾಳಿಗೆ ಹೊಡೆದಿದೆ. ಬೋರ್ವೆಲ್ ಸಿಗ್ತಾ ಇರೋದ್ರಿಂದ ಈ ಪ್ರಾಬ್ಲಮ್ ಬೋರ್ವೆಲ್ ಹೊಡ್ಸೋಕ್ಕೆ ತೊಂದರೆ ಇಲ್ಲ ಮೇಡಮ್ ಅವರೇ. 100 ಬೋರ್ವೆಲ್ಸ್ನ ಗೌರ್ಮೆಂಟಿಂದ ಸ್ಯಾಂಕ್ಷನ್ ಮಾಡಿಸಿರ್ತಾರೆ, 48 ಹೊಡೆದಿರೋದು. ಎಲ್ಲ ವಾರ್ಡ್ಗೂ ಎಲ್ಲೆಲ್ಲಿ ಕೇಳ್ತಾರೆ ಅಲ್ಲೆಲ್ಲ ಬೋರ್ವೆಲ್ ಮಾಡಿಸ್ತಕ್ಕಂಥದ್ದು ಮಾಡ್ತಾರೆ. ಇದ್ರ ಜೊತೆಗೆ BWSSB ಅವರು ಕೂಡ 15-20 ಗಾಡಿ ಅವರು ಹೊಡಿತಾರೆ. ಯಾರಾದರೂ ನೀವು ವಾಟರ್ ಸಪ್ಲೈನವ್ರಿಗೆ ಹೇಳಿದ್ರೆ BWSSB ಅವ್ರಿಗೆ ಇಮ್ಮಿಡಿಯೇಟಿಗೆ ವಾಟರ್ನ ಅವರು ಕೂಡ ಕಳಿಸ್ತೀವಿ.
ಇಲ್ಲ ಸರ್, ಹೇಳಿದ ತಕ್ಷಣ ಬರ್ತಿಲ್ಲ ಸರ್.
2 ಗಂಟೆ
ಅಲ್ಲ, 2 ದಿನಕ್ಕೆ 3 ದಿನಕ್ಕೆ
ಈಗ
ನಾನೇ ಎಲ್ಲ ಬಿಡಿಸಿದ್ದೀನಿ
ಬರುತ್ತೆ.
ಈಗ ಒಂದ್ ನಿಮಿಷ
ಅಕ್ಕ, ನಾನೆಲ್ಲ ಬಿಡಿಸ್ತಾ ಇದ್ದೀನಿ. ಇರಿ ಇರಿ ಇರಿ, ನಾ ಬಿಡಿಸ್ತಾ ಇದ್ದೀನಿ, ನಾನೇ ಬಿಡಿಸಿದ್ದೀನಿ ನಿನ್ನೆ.
ನೀರ್ ಹಾಕಿಲ್ಲ.
ಯಾರ
ಅಣ್ಣ, ಮೊನ್ನೆ ಕಾವೇರಿ ಬಂದೈತೆ.
20 ವರ್ಷದಿಂದ ಏರಿದ
ಕೇಳಮ್ಮ, ಇಲ್ಲಿ ಭೈರವ ನಗರ ಭೈರವ ಇಲ್ಲಿದ್ದಾನೆ ನಮ್ಮ ರವಿ.
ಅಣ್ಣ, ನಾನೇ ಬಿಡಿಸ್ತಾ ಇದ್ದೀನಿ ಅಣ್ಣ.
ಹೌದು, ಅದೇ ಹೇಳ್ತಿರೋದು.
ಯಾರಾದ್ರೂ ನಿಮಿಷ, ಯಾರಾದ್ರೂ ಒಬ್ಬರಿಗೆ ನಾವು ಇನ್ಸಿಸ್ಟ್ ಮಾಡ್ತೀವಿ. ಯಾತಕ್ ಮಾಡ್ತೀವಿ ಅಂದ್ರೆ ಪ್ರಾಬ್ಲಮ್ ಆಯ್ತಮ್ಮ.
ನಮ್ ರೋಡ್ ಒಂದು
ನಿಮ್ ರೋಡ್ ಒಂದನ್ನು ಒಂದೊಂದು ರೋಡ್ ಒಂದೊಂದು ಆಯ್ತಲ್ಲ
ಅಣ್ಣ, ನೀರ್ ಬರ್ತಾ ಇಲ್ಲ ಸರ್, ನಮ್ ನೀರ್ ಹತ್ತಲ್ಲ ಸರ್, ಅದನ್ನೇ ಅವ್ರು ಹೇಳೋದು ಎಲ್ಲಾರು.
ಅಮ್ಮ ರವಿ ಎಲ್ಲಮ್ಮ ನಿಮ್ದು ಮನೆ?
ಮೇಡಮ್ ನಮ್ಗೆ ಕಳ್ಸ್ಕೊಡ್ತಾರೆ.
ಆ ಮೋಟ್ರ್ ಬೇರೆ ಬಿಡು, ಹಂಗೆ ಬೋರೆಲ್ಲ
ಈ ರೋಡಲ್ಲೇ ಸರ್.
ಮನೆಯಲ್ಲಿ
ಹಾಕ್ತಾವ್ರೆ.
ನಮ್ ಇದೇ ರೋಡಲ್ಲಿ ಮನೆಗಿರೋದು.
ಅದ್ ಹೇಳ್ದ.
ಅಣ್ಣ, ಈ ರೋಡ್ 4 ರೋಡ್ ಇದೆ, 4
ಇವ್ರ ಮನೆ ಪಕ್ಕನೆ, ಇವ್ರ ಮನೆ ಪಕ್ಕನೆ ನಮ್ಮ ಮನೆ ಸರ್.
ಹ್ಞೂ ಅಣ್ಣ,
ಅಪ್ಪು ಸರ್, ಕಾವೇರಿ
ಏನ
ನಾನು ಕೊಡ್ತಾ ಇದೀನಿ ಅಣ್ಣ ಪೈಪ್ ನೀರ್ ಹಾಕಿ.
ನೀರು ಹತ್ತಲ್ಲ ಅಂತಾರೆ ಸರ್, ಬೋರ್ ನೀರು
ಮಾಡ್ತಾರೆ.
ನಾನು ಕೊಡ್ತಾ ಇದ್ದೀನಿ.
ಹತ್ತಲ್ಲ ಅಂತಾರೆ.
ನಾನೇ ನೆನ್ನೆ ಟ್ಯಾಂಕರ್ ಅಲ್ಲಿ ಬಿಡ್ಸಿದ್ದೀನಿ.
ಹತ್ತಲ್ಲ, ಬೋರ್ ಆನ್ ಮಾಡ್ಬೇಕು ಸರ್. ನೀರ್ ಯಾವಾಗ್ಲೂ ಹತ್ತಲ್ಲ, ಪ್ರೆಷರ್ ಇಲ್ಲ,
ಆಯ್ತು.
ಬೋರ್ವೆಲ್ ಮಾಡ್ಕೊಂಡಿಲ್ಲ ಅಣ್ಣ, ನೀರೇ ಬರ್ತಾ ಇಲ್ಲ
ಪ್ರೆಷರ್ ಇಲ್ಲ. ಯಾರ್ ನೀರ್
ಆಯ್ತಮ್ಮ,
ಅಣ್ಣ.
ಕೇಳಿದ್ರು
ಬಿಡಿಸ್ತೀವಿ.
ಈಗ ದೇವಸ್ಥಾನ ಹತ್ರ ಪಾಯಿಂಟ್ ಮಾಡ್ಸಿದೀವಿ, ಅಲ್ಲಿ ಹಾಕಿದ್ರೆ ಎಲ್ಲ ಕಡೆ ಸರಿ ಆಗುತ್ತೆ.
ತೊಂದ್ರೆ ನಮಗೂ ಇದೆ ರೀ. ಇಲ್ಲ ಅಂತ ಯಾರು ಹೇಳಿದ್ರು? ನಾವು ಲೆಟರ್ ಎಲ್ಲ
ಆದರೂ ಈ ಸಂದರ್ಭದಲ್ಲಿ ಕೆಲ ಮಹಿಳೆಯರು ಎಷ್ಟು ಹೇಳಿದರೂ ಅವರ ಆಪ್ತ ಕಾರ್ಯಕರ್ತರಿಗೆ ಈ ವಿಷಯ ಹೇಳುತ್ತಾರೆ, ಅವರಿಗೆ ಬೇಕಾದ ಜಾಗದಲ್ಲಿಯೇ ಬೋರ್ವೆಲ್ ಕೊರೆಸುತ್ತಾರೆ ಎನ್ನುವ ಮಾತುಗಳನ್ನು ಆಡುತ್ತಿದ್ದರು. ಶುದ್ಧ ನೀರಿನ ಘಟಕವನ್ನು ನಡೆಸುತ್ತಿರುವವರೇ ಅವರ ಆಪ್ತರಾಗಿದ್ದಾರೆ, ಅಂತಹವರಿಗೆ ಈ ವಿಷಯಗಳನ್ನು ಹೇಳುತ್ತಾರೆ, ಇದರಿಂದ ಸಮಸ್ಯೆ ಬಗೆಹರಿಯುವುದಿಲ್ಲ ಎನ್ನುವ ಮಾತುಗಳು ಈ ಮಹಿಳೆಯರಿಂದ ಕೇಳಿಬರುತ್ತಿತ್ತು.